ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಮತ್ತಷ್ಟು TETಗೋಸ್ಕರ ಪ್ರಿಪ್ರೇಷನ್ನ ಯಾವ ರೀತಿಯಾಗಿ ನಡ್ಸ್ಕೊಳ್ಳೋದು ಅನ್ನೋದನ್ನು ನಾನು ಸಂಕ್ಷಿಪ್ತವಾಗಿ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ವ್ಯಾಕರಣಾಂಶವನ್ನು ನಾವು ಮೊನ್ನೆ ತಿಳಿಸಿದ್ದಾಯಿತು. ಇವಾಗ ಅದರಲ್ಲೇ ಬರುವಂಥ ಪಡಗಾಗಿ ಏನೆಲ್ಲ ಬರುತ್ತೆ ಅದನ್ನು ಸ್ವಲ್ಪ ಡಿಸ್ಕಸ್ ಮಾಡೋಣ. ಅದ್ರ ಬಗ್ಗೆ ನಾನಿಲ್ಲಿ ನಿಮಗೆ ಸ್ವಲ್ಪ ಯಾವ್ಯಾವ ಅಂಶಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅದೆಲ್ಲದೂ ಕೂಡ ನಾನು ಇಲ್ಲಿ ನಿಮಗೆ ಇವತ್ತಿನ ವಿಡಿಯೋನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿದರೆ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ, ಅದಕ್ಕೋಸ್ಕರ ಹಾಗಾಗಿ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡ್ತಾ ಹೋಗಿ. ಸೊ ನಾನು ಈಗ ನಿಮಗೆ ಬಿಫೋರ್ ಹೇಳಿದ್ದೆ, ಆದಷ್ಟು ಪ್ರಿಪ್ರೇಷನ್ನ ಇವತ್ತಿಂದನೇ ಶುರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ನೀವು ಇಷ್ಟೊತ್ತಿಗೆ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾ ಇದ್ದರೆ ಈಗ ನೀವು ಪ್ರಿಪ್ರೇಷನ್ಗೆ ಏನೆಲ್ಲ ತಯಾರಿ ಬೇಕು ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಅದ್ರ ಜೊತೆಗೇನೆ ಕ್ವಶನ್ ಪೇಪರ್ಸ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸೋರ್ಸಸ್ ಏನೆಲ್ಲ ಬೇಕು, ಬುಕ್ಸ್ ಯಾವುದೆಲ್ಲ ಬೇಕು ಅಂತ ನಾನು ಸಂಕ್ಷಿಪ್ತವಾಗಿ ನಿಮಗೆ ಈಗ ಹೇಳ್ಬಿಡ್ತೀನಿ. ಯಾವ್ಯಾವ ಬುಕ್ಸನ್ನು ನೀವು ಓದೋದ್ರಿಂದ ನಿಮಗೆ ಒಂದು ಒಳ್ಳೆ TETನಲ್ಲಿ ಮಾರ್ಕ್ಸ್ ತೊಗೊಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಫಸ್ಟು ಇವಾಗ ನೀವು ಈ ಬೋಧನಾಂಶಗಳು ಏನೇನಿದೆ ಕನ್ನಡದಲ್ಲಿ ಅದೆಲ್ಲದು ಕೂಡ ಡೀಟೇಲ್ ಆಗಿ ನೋಡ್ಕೊಂಬಿಡಿ. ಅದೆಲ್ಲದು ಆಗಿದ ನಂತರ ನೆಕ್ಸ್ಟು ಇಂಗ್ಲೀಷಲ್ಲಿ ಏನೇನು ಬರುತ್ತೆ, ಅದಾಗಿದ ನಂತರ ಇಂಗ್ಲೀಷ್ಗೆ ನೀವು ಯಾವುದೆಲ್ಲ ಬುಕ್ಸ್ಗಳನ್ನು ರೆಫರ್ ಮಾಡ್ಕೊಳ್ಳೋದು ಬೆಟ್ರ್ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ.
ನೋಡಿ, ಇಲ್ಲಿ ಕನ್ನಡ ಭಾಷಾ ಬೋಧನಾ ವಿಧಾನ ಮತ್ತು ಬೋಧನಾ ಶಾಸ್ತ್ರ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಬರುವಂಥ ಪಾಯಿಂಟ್ಸ್ಗಳನ್ನು ಇಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಕನ್ನಡ ಬೋಧನೆಯ ಮೌಲ್ಯ ಮತ್ತು ಉದ್ದೇಶಗಳು ಏನೇನಿದೆ ಅನ್ನೋದನ್ನು ಕಂಪ್ಲೀಟಾಗಿ ಡೀಟೇಲಾಗಿ ನೀವು ಅದರ ಬಗ್ಗೆ ತಿಳಿದುಕೊಳ್ಬೇಕು. ಹಾಗೆ ಭಾಷೆ ಮತ್ತು ವಿವಿಧ ಸಾಹಿತ್ಯ ಪ್ರಕಾರಗಳ ಬೋಧನಾ ತಂತ್ರಗಳನ್ನು ತಿಳಿದುಕೊಳ್ಬೇಕು. ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆಯ ಯೋಜನೆಗಳು ಅಂತ ಬರುತ್ತೆ, ಅದನ್ನು ಕೂಡ ನೀವು ತಿಳ್ಕೊಂಡಿರಬೇಕು. ನೆಕ್ಸ್ಟು ಭಾಷಾ ಕೌಶಲ್ಯಗಳು ಅಂತ ಬರುತ್ತೆ. ಕೌಶಲ್ಯಗಳ ಅದರ ಬೋಧನೆ ಕೂಡ ಹೇಗೆ ಇರುತ್ತೆ ಅನ್ನೋದನ್ನು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಅದು ಕಂಪ್ಲೀಟಾಗಿ ಡೀಟೇಲಾಗಿ ನೀವು ಅದನ್ನು ಓದ್ತಾ ಹೋದಾಗ ನಿಮಗೆ ಅದು ಅಪ್ಲೈ ಆಗ್ತಾ ಹೋಗುತ್ತೆ, ನಿಮ್ಮ ಮೈಂಡಲ್ಲಿ ಒಂದು ಕ್ಯಾಲ್ಕುಲೇಷನ್ ಬರುತ್ತೆ, ಅದು ಆ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟು ಬೋಧನಾ ಸಂಪನ್ಮೂಲಗಳು, ಭಾಷಾ ಕಲಿಕೆಯ ಮೌಲ್ಯಮಾಪನ ಹೇಗಿರುತ್ತೆ, ಕನ್ನಡ ಭಾಷಾ ಬೋಧಕನ ಸಾಮಾನ್ಯ ಮತ್ತು ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳು ಹೇಗೆಲ್ಲ ಇರಬೇಕು, ಮಾತೃಭಾಷಾ ಬೋಧನಾ ಪದ್ಧತಿಗಳು ಹೇಗೆಲ್ಲ ಇರುತ್ತೆ, ಹಾಗೆ ಲಾಸ್ಟಲ್ಲಿ ಬರೋದು ಕ್ರಿಯಾ ಸಂಶೋಧನೆ ಅಂತ ಬರುತ್ತೆ. ಇದರಲ್ಲಿ ಎಲ್ಲ ಒಂದು ಪಾಯಿಂಟ್ಸ್ಗಳನ್ನು ಕೂಡ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ನಿಮಗೆ ಕನ್ನಡ ಬೋಧನಾ ಶಾಸ್ತ್ರ ಹೇಗಿರುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ.
ಸೊ ಇವಾಗ ನೀವು ವಿಡಿಯೋ ಏನೋ ನೋಡಿದ್ರಲ್ವಾ, ಸೊ ಈ ವಿಡಿಯೋ ನೋಡಿದ್ರಲ್ಲಿ ನಿಮಗೆ ಗೊತ್ತಾಗಿರುತ್ತೆ ಕನ್ನಡದಕ್ಕೆ ಯಾವೆಲ್ಲ ಬೋಧನಾಂಶಗಳು ನೀವು ಕವರ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಇವಿಷ್ಟು ಪಾಯಿಂಟ್ಸ್ ಏನು ನೋಡಿದ್ರಲ್ವಾ ನೀವು, ಈ ಪಾಯಿಂಟ್ಗಳನ್ನು ಅಚ್ಚುಕಟ್ಟಾಗಿ ನೀವು ತರೋಲಿ ಪ್ರಿಪೇರ್ ಆಗಿದ್ದೇ ಆದರೆ ಆರಾಮಾಗಿ ನೀವು ಒಂದು ಸ್ಕೋರ್ನ ಮಾಡ್ಕೊಳ್ಬೋದು. ಇದು ಸ್ಕೋರಿಂಗ್ ಸಬ್ಜೆಕ್ಟ್ ಅಂತಲೇ ನಾನು ನಿಮಗೆ ಅವಾಗಿಂದ ಹೇಳ್ತಾ ಬರ್ತಾ ಇದ್ದೀನಿ.
ಕೆಲವೊಂದು ಜನರ ವ್ಯೂವಲ್ಲಿ ಅಂದರೆ ಈಗ ನನ್ನ ಒಂದು ಥಿಂಕಿಂಗ್ ವ್ಯೂ ಏನಿದೆ ಅದ್ರ ಪ್ರಕಾರ ನಾನು ಕನ್ನಡ ಇಂಗ್ಲೀಷೇ ಬೆಟರ್, ಅವೇನೇ ನಮಗೆ ಸ್ಕೋರಿಂಗ್ ಸಬ್ಜೆಕ್ಟು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದೇ ರೀತಿ ಬೇರೆಯವರು ಬೇರೆ ಥರನೇ ಯೋಚನೆ ಮಾಡ್ತಾರೆ, ಅವರು ಕೂಡ ಯಾವುದು ತುಂಬ ಇಂಪಾರ್ಟೆಂಟ್ ಅಂತ ಅವರು ಯೋಚನೆ ಮಾಡ್ತಾ ಇರ್ತಾರೆ. ನಿಮಗೆ ಅದೇ ರೀತಿಯಾಗಿ ನಾನು ಹೇಳಿದ್ದೆ ಈಸಿ ಆಗಬೇಕು ಅಂತ ಏನಿಲ್ಲ, ನಿಮಗೆ ಯಾವುದು ಈಸಿ ಆಗುತ್ತೋ ಆ ಸಬ್ಜೆಕ್ಟನ್ನು ನೀವು ತರೋಲಿ ರೆಡಿ ಮಾಡ್ಕೊಳ್ಳಿ. ಯಾವುದು ನಿಮಗೆ ಬೇಸಿಕ್ ನಾಲೆಜ್ ತುಂಬ ಚೆನ್ನಾಗಿದೆನೋ ಆ ಒಂದು ಸಬ್ಜೆಕ್ಟಲ್ಲಿನೇ ನೀವು ಇಂಟ್ರೆಸ್ಟ್ ತೊಗೊಂಡ್ಬಿಟ್ಟು ಇನ್ನಷ್ಟು ಇನ್ನಷ್ಟು ಅದರ ಒಂದು ಸೋರ್ಸಸ್ನ ಕಲೆಕ್ಟ್ ಮಾಡಿಕೊಂಡು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದು ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಅಂತಲೇ ಹೇಳ್ಬೋದು ನಿಮಗೆ. ಯಾಕೆ ಅಂತಂದರೆ ಈಗ ಪಾಯಿಂಟ್ ಆಫ್ ವ್ಯೂ ನೋಡೋದಾದರೆ ನಾನು ಇದ್ದಾಗೆ, ನಾನು ಯೋಚನೆ ಮಾಡಿದಾಗೆ ನನ್ನ ಹತ್ರ ಇರೋ ನಾಲೆಜ್ ಹಾಗೇನೆ ನಿಮ್ಮ ಹತ್ರನೂ ಇರುತ್ತೆ ಅಂತ ನಾನು ಹೇಳಲಿಕ್ಕಾಗೋದಿಲ್ಲ. ಅದೇ ರೀತಿಯೇ ನೀವು ನಾನು ಹೇಳಿದ ಪ್ರಕಾರನೇ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಅಂತಂದರೆ ಅಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಅಲ್ಲಿ ನಾನು ಹೇಳಿದ್ದು ಕೂಡ ವೇಸ್ಟ್ ಆಗಿಬಿಡುತ್ತೆ, ನೀವು ಅದನ್ನು ಫಾಲೋ ಮಾಡ್ತಾ ಇರೋದು ಕೂಡ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಯಾವುದನ್ನು ಹೇಳ್ತೀವಿ ಅದೇ ಪ್ರಕಾರ ನೀವು ಹೋಗಿ ಅಂತ ಹೇಳೋದ್ರ ಬದಲಾಗಿ ಒಂದು ಜಸ್ಟ್ ಒಂದು ಐಡಿಯಾ ತಗೊಳ್ಳಿ. ನೀವು ನಿಮ್ಮ ಸಬ್ಜೆಕ್ಟ್ ಯಾವುದು, ನಿಮ್ಮ ಸಬ್ಜೆಕ್ಟಿಗೆ ಯಾವುದ್ರಲ್ಲಿ ನೀವು ಒಳ್ಳೆ ನಾಲೆಜ್ ಇದೆ, ಯಾವ ಸಬ್ಜೆಕ್ಟ್ ಮಾಡಿದರೆ ನೀವು ಒಳ್ಳೆ ಸ್ಕೋರ್ ಮಾಡ್ಕೊಳ್ಬೋದು ಅನ್ನೋದು ನಿಮಗೆ ಬಿಟ್ಟಿದ್ದು. ಈಗ ನನಗೆ ಹೇಳೋದಾದರೆ ಎಕ್ಸಾಮ್ ಟೈಮಲ್ಲಿ ನಾನು ಆಲ್ಮೋಸ್ಟು ಬಿಫೋರು ನಾನು ಪ್ರಿಪೇರ್ ಆಗಿರಲಿಲ್ಲ. ನಿಮಗೆ ಹೇಳೋದಾದರೆ ಈಗ ನೋಟಿಫಿಕೇಷನ್ ಯಾವಾಗ ಹಾಕ್ತಾರೆ ಅಂತಂದರೆ, ಈಗ ಮೇ ಬಿ ನಾನು ನಿಮಗೆ ಫೆಬ್ರವರಿ ಅಂತಲೇ ಟೈಮ್ ಕೊಟ್ಟಿದ್ದೆ. ಆ ಫೆಬ್ರವರಿ ಟೈಮಲ್ಲಿ ನೋಟಿಫಿಕೇಷನ್ ಹಾಕಿದ್ದಾರೆ ಅಂತ ಅಂದ್ಕೊಳ್ಳಿ. ಫೆಬ್ರವರಿನಲ್ಲಿ ನೋಟಿಫಿಕೇಷನ್ ಹಾಕಿದ್ದಾರೆ, ನೀವು ಅಪ್ಲಿಕೇಶನ್ ಹಾಕೋದ್ರಲ್ಲೆಲ್ಲ ಆಲ್ಮೋಸ್ಟು ಮಾರ್ಚ್ ಆಯಿತು ಅಂತ ಅಂದ್ಕೊಳ್ಳಿ. ಮಾರ್ಚ್ ಆಗಿದ ನಂತರ ಜಸ್ಟ್ ಅವರು 2 ಮಂತ್ಸು ಇಲ್ಲ 1 ಮಂತ್ 1.5 ಮಂತ್ ಅಷ್ಟೇ ನಿಮಗೆ ಓದ್ಕೊಳ್ಳೋದಕ್ಕೆ ಪ್ರಿಪೇರ್ ಆಗಲಿಕ್ಕೆ ಅಂತ ಟೈಮ್ ಕೊಡೋದು, ಭಾಳ ಟೈಮ್ ಕೊಡೋದಿಲ್ಲ ಎವ್ರಿ ಟೈಮ್ ಅಷ್ಟೇ. ಸೊ ಹಾಗಾಗಿ ನೀವು ಏನು ಮಾಡ್ತೀರಿ ಈಗ ಅಂತಂದರೆ, ಇವಾಗೇನೆ ಫಸ್ಟು ಈ ಟೈಮ್ ಏನಿದೆ ಅಲ್ವಾ, ಈ ಇನ್ನೂ ನೋಟಿಫಿಕೇಷನ್ ಆಗೋದಕ್ಕೂ ಮುಂಚೆ ಏನಿದೆ ಇದೇ ಟೈಮಲ್ಲಿ ನೀವು ಎಲ್ಲ ಆಲ್ಮೋಸ್ಟ್ ಕವರ್ ಮಾಡ್ಕೊಂಡ್ಬಿಡ್ಬೇಕು. ಅದಾಗಿದ ನಂತರ ನಾನು ಮಾಡ್ಕೊಳ್ತೀನಿ, ನೋಟಿಫಿಕೇಷನ್ ಆಗಿದ ನಂತರ, ಅಪ್ಲಿಕೇಶನ್ ಆಗಿದ ನಂತರ ನನಗೆ ಇನ್ನೂ ಟೈಮ್ ಇದೆ ಆವಾಗ ಪ್ರಿಪೇರ್ ಆಗ್ತೀನಿ ಅಂದರೆ ಇದು ಮಾತ್ರ 100%ಗೆ ನಿಮ್ಮನ್ನು ತಪ್ಪು ದಾರಿಗೆ ಎಳೆದೋಗುತ್ತೆ. ಇದು ಮಾತ್ರ ಈ ರೀತಿ ಯಾರು ಯೋಚನೆ ಮಾಡ್ಕೋಬೇಡಿ. ಸೊ ಇದೇ ಒಂದು ನನಗೆ ಲಾಸ್ಟ್ ಟೈಮ್ ಆಗಿದ್ದು ಅದೇ ಪ್ರಾಬ್ಲಮ್. ಆ್ಯಕ್ಚುಲಿ ನನಗೆ ಒಂದು ಥಾಟ್ ಕೂಡ ನನ್ನ ಮನಸ್ಸಲ್ಲಿ ಇರಲಿಲ್ಲ ನಾನು TET attend ಮಾಡಬೇಕು ಅಂತ. ಸಡನ್ನಾಗಿ TET notification ಆಯಿತು, ಎಲ್ಲರೂ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ನೀನು ಕೂಡ ಹಾಕ್ಬಿಡು, ಇವತ್ತು ಲಾಸ್ಟ್ ಡೇಟ್ ಇದೆ, ಇವತ್ತು ನೀನು ಕೂಡ ಹಾಕ್ಬಿಡು, ಇನ್ನೊಂದು ಸ್ವಲ್ಪ ಇನ್ನೂ 1 ಮಂತ್ ಟೈಮ್ ಇದೆ, ಪ್ರಿಪ್ರೇಷನ್ ಮಾಡ್ಕೋ ಅಂತ ಹೇಳಿದರು ನಮ್ಮ ಮನೆಯಲ್ಲಿ ಯಜಮಾನ್ರು ಬಂದು. ಸೊ ಆ ಟೈಮಲ್ಲಿ ನನಗೆ ಮೆಂಟಲಿ ನಾನು ಪ್ರಿಪೇರ್ ಇಲ್ಲ. ಅದಾಗಿದ ನಂತರ ನನಗೆ ಸೋರ್ಸಸ್ನ ಕಲೆಕ್ಟ್ ಮಾಡ್ಕೊಳ್ಳೋದು ಆ್ಯಂಡ್ ಅದ್ರ ಬಗ್ಗೆ ಇನ್ನೂ ನನಗೆ ಅಷ್ಟೊಂದು ಡೀಪಾಗಿ ನಾಲೆಜ್ ಗೊತ್ತಿರಲಿಲ್ಲ. ಆ ಟೈಮಲ್ಲಿ ನನಗೆ ಇದೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿನೇ 1 ಮಂತಲ್ಲಿ ಜಸ್ಟು 15 ಡೇಸು 1 ಮಂತ್ ಇನ್ನೂ ಹತ್ತತ್ರ ಬಂದ್ಬಿಡ್ತು, ಆ ಟೈಮಲ್ಲಿ ಸೋರ್ಸಸ್ನ ಹುಡ್ಕಾಡೋದು, ಅದ್ರ ಬಗ್ಗೆ ತಿಳ್ಕೊಳ್ಳೋದು ಅವಾಗ ನಡೀತಾ ಇದೆ ನನ್ನ ಕೆಲಸ. ಸೊ ಆ ರೀತಿ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಲಾಸ್ಟ್ ಮೂಮೆಂಟಲ್ಲಿ ನನಗೆ ಒಂದೊಂದು ಟೈಮ್ ಏನು ಅನಿಸ್ತಾ ಇತ್ತು, ನಾನು ಜಾಸ್ತಿ ಸೈನ್ಸು ಮ್ಯಾಥ್ಸ್ ಕಡೆ, ಈಗ ನಂದು ಸೈನ್ಸ್ ಅಲ್ವಾ, ಸೊ ಸೈನ್ಸು ಮ್ಯಾಥ್ಸು ನನಗೆ ಬೇಕು, ಅದನ್ನು ಪ್ರಿಪೇರ್ ಆಗೋದು ಬೆಟ್ರು. ಆಲ್ಮೋಸ್ಟು ಒಂದು ವೇಳೆ ಕನ್ನಡ ಇಂಗ್ಲೀಷ್ ನನಗೆ ಗ್ರಾಮರ್ ಸ್ವಲ್ಪ ಈಸಿನೇ ಇದೆ, ಅದರಲ್ಲಿ ಗದ್ಯ ಭಾಗ ಪದ್ಯ ಭಾಗ ಈ ರೀತಿ ಇದ್ದೇ ಇರುತ್ತೆ, ಅಲ್ಲಿ ನಾವು ಇದನ್ನು ನೋಡಿಬಿಟ್ಟೆ ಹಾಕೋದಿರುತ್ತೆ. ಸೊ ಅದು ಆಲ್ಮೋಸ್ಟ್ ಈಸಿ ಅನಿಸ್ಬಿಡುತ್ತೆ, ಅಲ್ಲಿ ಅಟ್ಲೀಸ್ಟ್ ಒಂದು ಪಾಸಿಂಗ್ ಮಾರ್ಕ್ಸ್ ಆದರೂ ತೊಗೊಳ್ಬೋದು. ಸೊ ಅದ್ರ ಬದಲಾಗಿ ನಾನು ಮ್ಯಾಥ್ಸು ಸೈನ್ಸ್ಗೆ ಕೈ ಹಾಕೋದು ಬೆಟ್ರು ಅಂತ ಮ್ಯಾಥ್ಸು ಸೈನ್ಸು ಆಲ್ಮೋಸ್ಟ್ ಎಲ್ಲ ಟೆಕ್ಸ್ಟ್ ಬುಕ್ಕುಗಳನ್ನು ತರಿಸಿಟ್ಕೊಂಡೆ. ಎಲ್ಲ ಸೋರ್ಸಸ್ ಹುಡ್ಕೋದ್ರೊಳಗೇನೆ ನನಗೆ ಏನಾಯಿತು, ಈ ರೀತಿ ಪ್ರಾಬ್ಲಮ್ ಆಯಿತು. ಸೊ ಒಂದು ತಿಂಗಳಲ್ಲಿ ಏನೆಲ್ಲ ಮಾಡ್ಬೋದು ನಾವು, ಹೌದಾ? ಸೊ ಆ ಟೈಮಲ್ಲಿ ನಾನು ಟೆಕ್ಸ್ಟ್ ಬುಕ್ ಅಷ್ಟನ್ನು ತೊಗೊಂಡು ಇಟ್ಕೊಂಡಿದ್ದೀನಿ ಕರೆ, ಅದಾಗಿದ ನಂತರ ನಾನು ಏನು ಮಾಡಬೇಕು, ಯಾವ ಸಬ್ಜೆಕ್ಟ್ ಯಾವ ಒಂದು ಲೆಸನಲ್ಲಿ ಯಾವ ರೀತಿ ಮಾರ್ಕ್ಸ್ ಬರ್ಬೋದು, ಯಾವ ರೀತಿ ಕ್ವಶನ್ ಬರ್ಬೋದು, ಇದಕ್ಕೆಲ್ಲ ಹುಡುಕಾಟ ನಡೆಸಿದೆ. ಮತ್ತು ನಾನು ಜಸ್ಟು ಕ್ವಶನ್ ಪೇಪರ್ಸ್ ಕೂಡ ಎಲ್ಲ ಕಲೆಕ್ಟ್ ಮಾಡಿಕೊಂಡೆ. ಆ ಕ್ವಶನ್ ಪೇಪರ್ಸ್ನ ಆಲ್ಮೋಸ್ಟ್ ನೋಡೋಣ ಒಂದು ಸರಿ, ಅದನ್ನು ಜಸ್ಟು ಗ್ಲಾನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ಅಟ್ಲೀಸ್ಟ್ ನನಗೆ ಎಷ್ಟು ನಾಲೆಜ್ ಇದೆ ಅಷ್ಟಾದರೂ ನಾನು ಮಾರ್ಕ್ಸ್ನ ಅಲ್ಲಿ ಪಡಿಬೋದೇನೋ ಅಂತ ಅಂದ್ಕೊಂಡೆ. ಅದರಲ್ಲಿ ಅಟ್ಲೀಸ್ಟ್ ನನಗೆ ನೋಡ್ತಾ ಹೋದರೆ, ನೋಡುವಾಗ ಮಾತ್ರ ಈಸಿ ಇದೆ, ಏನೋ ಮಾಡ್ಬೋದು ಬಿಡಪ್ಪ, ಹೇಗೆ ಆಗುತ್ತೆ ಅನ್ನೋ ಥರ. ಆಮೇಲೆ ಅದನ್ನು ಸಾಲ್ವ್ ಮಾಡೋದಾಗಿರ್ಬೋದು, ಅದನ್ನು ನಾವು ಅನಲೈಸ್ ಮಾಡೋದಾಗಿರ್ಬೋದು, ಎಲ್ಲ ಮಾಡ್ತಾ ಬಂದರೆ ಅದರಲ್ಲಿ ನಾನು ಒಂದು 30 ಮಾರ್ಕ್ಸಿಗೆ ಅಟ್ಲೀಸ್ಟ್ 5 ಮಾರ್ಕ್ಸ್ ಆದರೂ ನನಗೆ ಬರುತ್ತೇನೋ ಅನ್ನೋ ಲೆಕ್ಕಕ್ಕೆ ಇಟ್ಕೊಂಡ್ರೆ, ನಾನು ಅಂದ್ಕೊಂಡೆ ಒಂದು 10 ಮಾರ್ಕ್ಸ್, 30 ಮಾರ್ಕ್ಸ್ ಅಂದರೆ ಒಂದು 10 15 ನಾನು ರೀಚ್ ಮಾಡ್ತೀನಿ ಅಂತ. ಬಟ್ ನನಗೆ ಬಂದಿದ್ದು ಒಂದು 5 ಮಾರ್ಕ್ಸ್ ಕೂಡ ನಾನು ರೀಚ್ ಮಾಡಿಲ್ಲ ಆ ಟೈಮಲ್ಲಿ, ಆ ಕ್ವಶನ್ ಪೇಪರ್ನ ಅನಲೈಸ್ ಮಾಡಿದಾಗ. ಇಷ್ಟು ನನಗೆ ಬ್ಯಾಡ್ ಫೀಲ್ ಅನ್ನಿಸ್ತು. ಹಾಗಾದರೆ ಹೆಂಗಪ್ಪ ಅಂತ ಅಂದ್ಕೊಂಡೆ. ಈವನ್ ಸೈನ್ಸ್ ಕೂಡ ಅದೇ ರೀತಿ ಆಯಿತು. ಅದಾಗಿದ ನಂತರ ಸ್ವಲ್ಪ ಸಂಬಂಧಪಟ್ಟಂಥ ವೀಡಿಯೋಸ್ನೆಲ್ಲ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಹೋದೆ. ಸರ್ಚ್ ಮಾಡ್ತಾ ಹೋದರೆ ಏನಾಯಿತು, ಒಂದೊಂದೇ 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 ಎಷ್ಟು ಕಷ್ಟವಾದಂಥ ಕ್ವಶನ್ಸು, ಎಷ್ಟು ಆ ಕ್ವಶನ್ ಪೇಪರ್ ಕ್ಲಿಷ್ಟತೆ ತುಂಬಾ ಜಾಸ್ತಿ ಅನಿಸ್ಬಿಡ್ತು ನನಗೆ. ಸೊ ಇಲ್ಲಿ ನಾನು ಟೈಮ್ನ ತುಂಬ ವೇಸ್ಟ್ ಮಾಡ್ಕೋಬೇಕಾಗತ್ತೆ. ಅದ್ರ ಬದಲಾಗಿ ನಾನು ಈ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಅಂದ್ಕೊಂಡು ಆ ಬುಕ್ಸನ್ನು ಸ್ವಲ್ಪ ಸೈಡಲ್ಲಿ ಇಟ್ಕೊಂಡು ಮತ್ತು ಬೇರೆ ನೋಡೋಣ ಅಂತ ಹೋದೆ. ಬೇರೆ ನೋಡೋಣ ಅಂತ ಹೋದಾಗ ಎಲ್ಲ ಸ್ವಲ್ಪ ಸೈಕಾಲಜಿಗೆ ತಕ್ಕ ಹಾಗೆ ಆದಷ್ಟು ಎಲ್ಲ ಕ್ವಶನ್ ಪೇಪರ್ನ ಅನಲೈಸ್ ಮಾಡಿದಾಗ ಪೆಡಗೋಗಿ ಅನ್ನೋದು ಕಂಪಲ್ಸರಿ ಇತ್ತು. ಅಲ್ಲಿ ಆಲ್ಮೋಸ್ಟ್ ಹೆಂಗಿತ್ತು ಅಂದರೆ, ಕೆಲವೊಂದು ಟಾಪಿಕ್ಕು ಕನ್ನಡದಲ್ಲಿ ಕೇಳಿದರೆ ಅದೇ ಟಾಪಿಕ್ಕು ನೆಕ್ಸ್ಟು ನಮಗೆ ಸೈನ್ಸಲ್ಲಿ ಏನಾದರೂ ಜಸ್ಟ್ ಅವ್ರು ಹೇಗೆ ಕೊಟ್ಟಿರ್ತಾರೆ ಅಂದರೆ ಅಪ್ಲೈಡ್ ಕೊಟ್ಟಿರ್ತಾರೆ. ಈಗ ಶಿಶು ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ ಮಕ್ಕಳ ಒಂದು ಮಾನಸಿಕ ಏನೋ ಅದಕ್ಕೆ ಸಂಬಂಧಪಟ್ಟಾಗೆ ಒಂದಿಷ್ಟು ಕ್ವಶನ್ಗಳನ್ನು ಅನಲೈಸ್ ಮಾಡಿ ಅಪ್ಲೈಡ್ ಮಾಡಿ ಕೊಟ್ಟಿರ್ತಾರೆ. ಆಲ್ಮೋಸ್ಟ್ ನನಗೇನು ಅನಿಸ್ತು, ಎಲ್ಲ ಕಡೆಯೂ ಪೆಡಗೋಗಿ ಒಂದು ಸ್ವಲ್ಪ ಸಿಮಿಲಾರಿಟೀಸ್ ಇದೆ, ಪೆಡಗೋಗಿನ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಅಂತ ಅನಿಸ್ತು. ಈ ರೀತಿ ನಾವು ಏನಾದರೂ ಕ್ವಶನ್ ಒಂದು ಎಕ್ಸಾಮ್ಗೆ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀವಿ ಅಂದರೆ ದಿನೇ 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 ನಮ್ಮ ಹತ್ರ ಇರೋವಂಥ ಯೋಚನೆಗಳು ಬೇರೆ ಬೇರೆ ಆಗ್ತಾ ಹೋಗುತ್ತೆ, ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅಂತ. ಈಗ ನನಗೆ ಅನಿಸಿರೋದನ್ನ ನಾನು ಹೇಳಿದ್ದೀನಿ ಅಂದಮೇಲೆ ನಿಮಗೆ ಅದೇ ರೀತಿ ಬೇರೆ ಬೇರೆ ರೀತಿ ಅನ್ನಿಸ್ಬೋದು ನೀವು ವಾಚ್ ಮಾಡ್ತಾ ಇರುವಾಗ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದಾಗಿದ ನಂತರ ಪೆಡಗೋಗಿನ ನಾನು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಅದಾಗಿದ ನಂತರ ಏನು ಅನ್ನಿಸ್ತು, ಕನ್ನಡ ಇಂಗ್ಲೀಷ್ ತರೋಲಿ ನನಗೆ ಗೊತ್ತಿರೋದು, ಅದು ನಾಲೆಜ್ ಕಂಪ್ಲೀಟಾಗಿ ಇದೆ. ಆದರೂ ಕೂಡ ಅದರಲ್ಲಿ ನಾನು ಆ ಕನ್ನಡ ಇಂಗ್ಲೀಷ್ ಪೇಪರ್ನು ಕೂಡ ಸಾಲ್ವ್ ಮಾಡಿ ನೋಡಿದೆ. ಸಾಲ್ವ್ ಮಾಡಿ ನೋಡಿದಾಗ ಅಟ್ಲೀಸ್ಟ್ ನನಗೆ ಒಂದು 15, 18, 20, 20 ಅಬೋ ಮಾರ್ಕ್ಸು ಅದರಲ್ಲಿ ಸಿಗ್ಬೋದು ಅಂದ್ಕೊಂಡೆ. ಸಿಕ್ಕಿರೋದು ಜಸ್ಟ್ 8, 10, 12 ಇಷ್ಟೇ ಮಾರ್ಕ್ಸು ಸಿಗೋದಕ್ಕಾಯಿತು ಒಂದೊಂದು ಪೇಪರ್ನ ನಾನು ನೋಡುವಾಗ. ಸೊ ಅವಾಗ ಏನನ್ನಿಸ್ತು, ಅಟ್ಲೀಸ್ಟ್ ಇದನ್ನು ನಾನು ಈಸಿ ಅಂತ ಅಂದ್ಕೊಂಡು ಕೈ ಬಿಟ್ಬಿಟ್ಟಿದ್ನಲ್ಲ, ಈಸಿ ಇರೋದನ್ನೇ ಇನ್ನೊಂದು ಸ್ವಲ್ಪ ನಾನು ಜಾಸ್ತಿ ಟೈಮ್ ಕೊಟ್ಟು ಓದ್ಕೊಂಡ್ರೆ ಅಟ್ಲೀಸ್ಟ್ ಅಲ್ಲಾದರೂ ನಾವು ಮಾರ್ಕ್ಸ್ ತೊಗೊಳ್ಬೋದು ಅಂತ ಅನಿಸ್ತು. ಸ್ಕೋರಿಂಗ್ ಸಬ್ಜೆಕ್ಟ್ ಇದು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದರು. ಆವಾಗ ನಾನು ಮತ್ತೆ ಅದನ್ನು ರಿಪೀಟ್ ಆಗಿ ಸ್ವಲ್ಪ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಈ ರೀತಿ ಸಾವಿರಾರು ಒಂದಿಷ್ಟು ಕ್ವಶನ್ಗಳು ನಮ್ಮ ಹತ್ರ ಬರುತ್ತೆ, ಏನೇನೋ ಫೇಸ್ ಮಾಡಬೇಕಾಗತ್ತೆ. ಇದೆಲ್ಲ ನಾನು ಫೇಸ್ ಮಾಡಿರೋದ್ರಿಂದ ನಿಮ್ಮ ಜೊತೆ ನಾನು ಏನಿದೆನೋ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಇವಾಗ ಪ್ರೆಸೆಂಟು. ಈ ರೀತಿ ನಿಮಗೂ ಕೂಡ ಅನುಭವ ಆಗ್ತಾನೇ ಇರುತ್ತೆ, ಹೌದಾ? ಸೊ ಅದೇ ಅನುಭವ ಈಗ ಈ ಥರನೂ ಇರ್ಬೋದು, ಇನ್ನೊಂದು ಥರನೂ ಇರ್ಬೋದು. ನನಗೆ ಕನ್ನಡ ಇಂಗ್ಲೀಷ್ ಈಸಿ ಅನಿಸಿದ್ದು ನಿಮಗೆ ಮ್ಯಾಥ್ಸ್ ಸೈನ್ಸ್ ಈಸಿ ಅನಿಸ್ಬೋದು, ಅಥವಾ ನಿಮಗೆ ಸೈಕಾಲಜಿ ಈಸಿ ಅನಿಸ್ಬೋದು, ಆರ್ಟ್ಸ್ ಸ್ಟೂಡೆಂಟ್ಸ್ಗೆ ಸೋಷಿಯಲ್ ಸ್ಟಡೀಸ್ ಈಸಿ ಅನಿಸ್ಬೋದು. ಈ ರೀತಿ ಇರುತ್ತೆ. ಸೊ ನಿಮಗೆ ಯಾವ್ದು ಈಸಿ ಅನಿಸುತ್ತೋ ಅದನ್ನೇ ಜಾಸ್ತಿಯಾಗಿ ತರೋಲಿ ರೆಡಿ ಮಾಡ್ಕೊಂಬಿಡಿ. ಈಗ ಎಲ್ಲೋ ಒಂದು ಕಡೆ ಕೇಳಿದ ಮಾತು ನಾನು ಜಸ್ಟು ಇನ್ಸ್ಟಾಗ್ರಾಮಲ್ಲೋ ಫೇಸ್ಬುಕ್ಕಲ್ಲೋ ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಒಟ್ಟಿನಲ್ಲಿ ಏನಪ್ಪ ಅಂದರೆ, ಈಗ ನಮಗೆ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕೊಡಬೇಕು ಅಂತಂದರೆ ಆ ಮಗು ಯಾವುದ್ರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾನೋ ಅದೇ ಸಬ್ಜೆಕ್ಟಿಗೆ ನಾವು ಟ್ಯೂಷನ್ ಹಾಕಿ ಇನ್ನೊಂದಿಷ್ಟು ಟ್ರೈನಪ್ ಮಾಡಿದರೆ ಆ ಮಗು ಅಟ್ಲೀಸ್ಟ್ ಅದರಲ್ಲಾದರೂ ಅಚೀವ್ ಮಾಡ್ತಾನೆ ಅಂತ ಹೇಳಿದರು. ಅದು ಬಿಟ್ಟು ಇವನು ಈ ಸಬ್ಜೆಕ್ಟಲ್ಲಿ ಡಲ್ ಇದ್ದಾನೆ, ಈ ಸಬ್ಜೆಕ್ಟಿಗೆ ಮಾತ್ರ ನಾವು ಕೋಚ್ ಮಾಡೋಣ, ಈ ಸಬ್ಜೆಕ್ಟಿಗೆ ಮಾತ್ರ ನಾವು ಅವನಿಗೆ ಟ್ಯೂಷನ್ ಕ್ಲಾಸಸ್ ಹಾಕೋಣ ಅಂತ ಹೇಳಿ ಬೇರೆ ಸಬ್ಜೆಕ್ಟಿಗೆ ನೀವು ಒತ್ತಾಯಪೂರ್ವಕವಾಗಿ ಅವನನ್ನು ಕಳಿಸಿದ್ದೆ ಆದರೆ ಏನಾಗ್ಬಿಡುತ್ತೆ, ಅಲ್ಲಿ ಅವನ ಒಂದು ಇಂಟ್ರೆಸ್ಟೇ ಬೇರೆ, ಅವನಿಗೆ ಹಾಕಿರೋದೇ ಬೇರೆ. ಅದನ್ನು ಕಲಿತಾನೆ ಅಂತ ಹಾಕಿದರೆ ಅವನು ಅದನ್ನು ಕಲಿಯೋದೇ ಇಲ್ಲ, ಹಾಗಾಗುತ್ತೆ. ಆ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಈಗ ನಾನು ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಕನ್ನಡ ಇಂಗ್ಲೀಷ್ ಸ್ಕೋರಿಂಗ್ ಸಬ್ಜೆಕ್ಟ್ ಅದನ್ನು ನೀವು ಜಾಸ್ತಿ ನೋಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ ಅಂದರೆ, ನೀವು ಅದೇ ರೀತಿನಲ್ಲಿ ಫಾಲೋ ಮಾಡೋದೋದ್ರೆ ನೀವು ಇನ್ನೊಂದು ಸಬ್ಜೆಕ್ಟ್ ನಿಮ್ಗೆ ಇಷ್ಟ ಆಗಿರೋದು ನಿಮಗೆ ಗೊತ್ತಿರೋದೇನಿದೆ ಅಲ್ಲ, ಅದನ್ನು ಬಿಟ್ಬಿಟ್ಟು ಇದನ್ನು ಹೋದರೆ ಅದನ್ನು ಆಗಲ್ಲ ಇದನ್ನು ಆಗಲ್ಲ, ಈ ರೀತಿ ಆಗೋಗುತ್ತೆ. ಅದಕ್ಕೆ ನೀವು ಏನು ಮಾಡಿರಿ, ಫಸ್ಟು ಈ ರೀತಿ ಅನಲೈಸ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನು ನೋಡ್ಕೊಳ್ಳಿ. ಸೊ ಈಗ ಇದೆಲ್ಲ ಆಯಿತು. ಇದಾಗಿದ ನಂತರ ಕನ್ನಡ ಬೋಧನಾ ಅಂಶಗಳು ಏನೇನಿದಾವೆ ಅಂತ ಕೊಟ್ಟಿದ್ದೀನಿ ನಿಮಗೆ. ಅದನ್ನು ಸ್ವಲ್ಪ ತುಂಬ ವಿಚಾರ ಮಾಡಿಕೊಂಡು ಅವುಗಳನ್ನೆಲ್ಲ ನೋಡ್ಕೊಳ್ಳಿ. ಸೊ ಅದಾಗಿದ ನಂತರ ನೆಕ್ಸ್ಟ್ ಕನ್ನಡ ವ್ಯಾಕರಣಕ್ಕೆ ನೀವು ಯಾವ ಬುಕ್ಗಳನ್ನು ರೆಫರ್ ಮಾಡಿ ಅಂತಂದರೆ, ಆಲ್ಮೋಸ್ಟು 6th to 10th ಇರುವಂಥ ಟೆಕ್ಸ್ಟ್ ಬುಕ್ ಎಲ್ಲವೂ ಕನ್ನಡ ನಮ್ಮ ಗೌರ್ಮೆಂಟ್ ಕಡೆಯಿಂದ, ರಾಜ್ಯ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗುವಂಥ ಎಲ್ಲ ಪುಸ್ತಕಗಳೇನಿದೆ ಅಲ್ವಾ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಒಂದೊಂದು ಲೆಸನ್ ಆಫ್ಟರ್ ಏನಿದೆ ಅಲ್ಲ ಅದೆಲ್ಲದೂ ಕೂಡ ನೀವು ಗ್ರಾಮರ್ನ ತುಂಬ ಈಸಿಯಾಗಿ ಕೊಟ್ಟಿದ್ದಾರೆ, ತುಂಬ ಸರಳವಾಗಿ ಕೊಟ್ಟಿದ್ದಾರೆ. ನೀವು ಯಾವುದೇ ಗ್ರಾಮರ್ ಪುಸ್ತಕ ತಗೊಂಡು ಓದೋಕೆ ಕೂಡ್ತೀನಿ ಅಂದ್ರೂ ಆ ಎಲ್ಲ ಪಾಯಿಂಟ್ಸ್ನ ನೀವು ಕವರ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅದೇ ಬುಕ್ಸ್ಗಳನ್ನೇ ತಗೊಳ್ಳಿ ನೀವು. ಗೌರ್ಮೆಂಟ್ ಸ್ಕೂಲ್ ಮಕ್ಕಳದು 6th to 10th book ಏನಿದೆ ಅಲ್ವಾ ಅದನ್ನು ತಗೊಳ್ಳಿ. ಫಸ್ಟ್ 6th ಏನಿದೆ ಟಾಪಿಕ್ಕು ಅದನ್ನು ನೋಡ್ಕೊಳ್ಳಿ. ಅದನ್ನು ಸರಿಯಾಗಿ ನೋಡಿಕೊಂಡು ಅದ್ರ ಮೇಲೆ ಬರುವಂಥ ಕ್ವಶನ್ಗಳನ್ನು ಅಥವಾ ಇನ್ನೂ ಇನ್ನೂ ಅದರಿಂದ ಸಿಗುವಂಥ ನಾಲೆಜ್ಗಳನ್ನ ನೀವು ಯೂಟ್ಯೂಬ್ ಮುಖಾಂತರ ಸರ್ಚ್ ಮಾಡ್ಕೊಂಡಾದ್ರೂ ನೋಡ್ಕೊಳ್ಳಿ, ಅಥವಾ ಇನ್ನೂ ಇನ್ನೂ ನಿಮಗೆ ಬೇರೆ ಬುಕ್ಸ್ ಏನಾದರೂ ಅವೈಲೇಬಲ್ ಇದ್ದರೆ ಅದ್ರ ಮುಖಾಂತರ ನೋಡ್ಕೊಳ್ಳಿ. ಹೀಗೆ ಒಟ್ಟಿನಲ್ಲಿ ಆ ಬುಕ್ಕನ್ನು ರೆಫರ್ ಮಾಡಿ ಆ ನಾಲೆಜನ್ನು ಪಡ್ಕೊಳ್ಳಿ. ತುಂಬ ಈಸಿಯಾಗಿ ಕೊಟ್ಟಿದ್ದಾರೆ. ಕನ್ನಡ ಗ್ರಾಮರ್ ಮಾತ್ರ ತುಂಬ ಚೆನ್ನಾಗಿದೆ ಈ ನಮ್ಮ ಗೌರ್ಮೆಂಟ್ ಸ್ಕೂಲ್ ಬುಕ್ಗಳಲ್ಲಿ. ಸೊ ಅದಕ್ಕೆ ಅದೇ ಬುಕ್ಗಳನ್ನೇ ರೆಫರ್ ಮಾಡಿ, ಬೇರೆ ಯಾವುದು ಬೇಡ ಅಂತ ಹೇಳ್ತೀನಿ ನಾನು. ಅವ್ನು ರೆಫರ್ ಮಾಡಿದರೆ ಆಲ್ಮೋಸ್ಟ್ ಒಳ್ಳೆ ಮಾರ್ಕ್ಸ್ ನೀವು ಪಡ್ಕೊಳ್ತೀರಿ. ಇದು ಕೇವಲ ನನ್ನ ಒಪಿನಿಯನ್ ಅಲ್ಲ, ಬೇರೆ ಎಲ್ರದ್ದು ಕೂಡ ಹೇಳೋದು ಅದನ್ನೇ. ಫಸ್ಟ್ ಅದನ್ನು ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ಈಗ ಯಾವುದೇ ನೀವು TET purpose ಎಲ್ಲಾದರೂ ಕೋಚಿಂಗ್ ಹೋಗ್ತೀನಿ ಅಥವಾ ನಾವು ಎಲ್ಲಾದರೂ ಇದಕ್ಕೆ ಟ್ಯೂಷನ್ಗೆ ಹೋಗ್ತೀವಿ, ಸಾರಿ, ಈ ರೀತಿ ನೀವೇನಾದರೂ ಒಂದೆರಡು ದಿನ ಹೋಗ್ತೀವಿ, ಒಂದು ಮಂತ್ವರೆಗೂ ನಾವು ಅದ್ರದ್ದು ಟ್ರೈನಿಂಗ್ ತೊಗೊಂಡು ಬರ್ತೀವಿ ಅಂತ ಹೋದರೂ ಕೂಡ ನಿಮಗೆ ಹೇಳೋದೇ ಅದನ್ನೇ. ಸೊ ನೀವು ಬೇಕಾದರೆ ನೋಡಿ, ನಾನು ಬೇರೆ ಎಲ್ಲರ ಜೊತೆನೂ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅಲ್ಲಿ ಹೋಗಿ ಬಂದಿರೋರ್ಗೂ ಕೇಳ್ಕೊಂಡಿದ್ದೀನಿ, ಅವ್ರು ಹೇಳಿರೋದು ಇದನ್ನೇ ನೋಡಿ. ಅದಕ್ಕೋಸ್ಕರ ನಾನು ನಿಮಗೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನನಗೆ ಪ್ರಿಪ್ರೇಷನ್ ಆಗಬೇಕು, ನಾನು ಕೂಡ TET attend ಮಾಡಬೇಕು ಅನ್ನೋ ಪ್ಲ್ಯಾನ್ ನನ್ನಲ್ಲಿ ಇಲ್ಲ ಇವಾಗ. ಜಸ್ಟು ಮಾಡ್ತಾ ಇರೋರಿಗೆ ನನ್ನ ಕೈಯಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನಾನು ನಿಮಗೆ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡು ಇದೆಲ್ಲ ಸೋರ್ಸಸ್ನ ನಾನು ಹುಡ್ಕಾಡ್ಕೊಂಡು ಯಾವ ರೀತಿ ಈಸಿ ಆದರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅದಕ್ಕೇ. ಸೊ ಇದಾಗಿದ ನಂತರ ನೆಕ್ಸ್ಟ್ ಕನ್ನಡಕ್ಕೆ ಮಾತ್ರ ಅವಿಷ್ಟು ಬುಕ್ಸ್ಗಳನ್ನೇ ರೆಫರ್ ಮಾಡಿ. ಇಂಗ್ಲೀಷ್ ಅಂತ ಬರೋದಾದರೆ ಇಂಗ್ಲೀಷ್ ಗ್ರಾಮರ್ನ ಆದಷ್ಟು ತುಂಬ ಸರಳವಾಗಿ ಇರುವಂಥ ಗ್ರಾಮರ್ಗಳನ್ನು, ಇನ್ನು ಮಕ್ಕಳ ಪುಸ್ತಕಗಳೇ ಅಂತಲೇ ಬರ್ತಾವಲ್ಲ ಅಂಥ ಗ್ರಾಮರ್ ಪುಸ್ತಕಗಳನ್ನೇ ನೀವು ಯೂಸ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಆಗಿರೋ ಬುಕ್ಕಲ್ಲಿ ಓದಕ್ಕೆ ಹೋಗಬೇಡಿ. ಹಾಗೆ ಈಗ ನಾವು ರಾಮನ್ ಟ್ಯುಟೋರಿಯಲ್ಸ್ ಅಂತ ಒಂದು ಚಾನಲ್ ಇದೆ, ಅದರಿಂದನೇ ನಾನು ಆಲ್ಮೋಸ್ಟು ಕವರ್ ಮಾಡ್ಕೊಂಡಿದ್ದು ಲಾಸ್ಟ್ ಟೈಮಲ್ಲಿ.
ಲಾಸ್ಟ್ ಮೂಮೆಂಟಲ್ಲಿ ಒಂದು ವಿಡಿಯೋ ನಾನು ತರೋಲಿ ಏನಪ್ಪ ಅಂದರೆ ಫುಲ್ಲು ಒಂದು ವಿಡಿಯೋ ನೋಡಿಬಿಟ್ಟೆ ಅಂದರೆ ಅದರಿಂದ ಒಂದು ಯಾವುದೋ ಒಂದು ಕಾನ್ಸೆಪ್ಟ್ ಕಂಪ್ಲೀಟಾಗಿ ನಾನು ತಿಳ್ಕೊಂಡ್ಬಿಡ್ತಿದ್ದೆ. ಆ ಮಟ್ಟಿಗೆ ಇದೇ ನನಗೆ ಇನ್ನೊಂದು ಸ್ವಲ್ಪ ದಿನ ಟೈಮ್ ಸಿಕ್ಕಿತ್ತು ಅಂದರೆ ಎಲ್ಲ ವಿಡಿಯೋಸ್ನ ಹತ್ತತ್ರ ಎಲ್ಲ ನೋಡಿಕೊಂಡು ನಾನು ಈಸಿಯಾಗಿಯೇ ಪ್ರಿಪೇರ್ ಆಗ್ಬೋದಿತ್ತಲ್ಲಪ್ಪ ಅಂತ ನನಗೆ ಲಾಸ್ಟ್ ಮೂಮೆಂಟಲ್ಲಿ ಅನ್ಸೋದಕ್ಕೆ ಶುರು ಆಯಿತು. ಸೊ ಅದೇ ಥರ ನಿಮಗೂ ಅನ್ಸೋದು ಬೇಡ ಅಂತ ಹೇಳ್ಬಿಟ್ಟು ಇವಾಗೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ರಾಮನ್ ಟ್ಯೂಟೋರಿಯಲ್ಸಲ್ಲಿ ಲಾಸ್ಟ್ 2024ದು ಪ್ರಿಪ್ರೇಷನ್ ಏನಿತ್ತಲ್ವ, ಅಲ್ಲಿದೆಲ್ಲ ಲೈವಲ್ಲಿ ನಿಮಗೆ ಹೇಳಿದ್ದಾರೆ. ಅದನ್ನೆಲ್ಲದನ್ನು ಫಾಲೋ ಮಾಡಿ. ಅವರು ಇವನ್ ನಿಮಗೆ ಬೇಕು ಅಂತಂದರೆ ಕ್ಲಾಸಸ್ನ ಜಾಯಿನ್ ಮಾಡ್ಕೊಳ್ಳೋದಕ್ಕೆ ಹೇಳ್ತಾರೆ, ನಿಮಗೆಲ್ಲ PDFನ ಕಳಿಸ್ತಾರೆ, ಇವನ್ ವಾಟ್ಸಪ್ ಮುಖಾಂತರ ನಿಮಗೆ ಹೆಲ್ಪ್ ಮಾಡ್ತಾರೆ. ಇದೆಲ್ಲದೂ ಕೂಡ ಕಾರ್ಯಕ್ರಮಗಳ ಅವರು ಹಾಕ್ಕೊಳ್ತಾ ಇದ್ದಾರೆ. ನೀವು ಕೂತಲ್ಲಿನೇ ಅದರ ಒಂದು ಬೆನಿಫಿಟ್ಸ್ನ ತಿಳ್ಕೊಬೋದು. ನಾನೇ ನಿಮಗೆ ಅದನ್ನು ಜಸ್ಟ್ ಪ್ರಮೋಷನ್ ಥರ ಏನೂ ಹೇಳ್ತಾ ಇಲ್ಲ, ನನಗೆ ಅನಿಸಿರೋದು, ನನಗೆ ಅದು ತುಂಬಾ ಹೆಲ್ಪ್ಫುಲ್ ಆಗಿತ್ತು. ಅದಕ್ಕೋಸ್ಕರ ಅದೇ ಥರ ಬೇರೆ ಬೇರೆ ಚಾನಲ್ಗಳಿದೆ, ಯೂಟ್ಯೂಬ್ ಚಾನಲ್ಗಳು. ಕೆಲವೊಂದು ಚಾನಲ್ನಿಂದ ಕೆಲವೊಂದು ರೀತಿಯಾದಂಥ ಪಾಯಿಂಟ್ಸ್ಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಕೆಲವೊಬ್ಬರು ಒಂದು ಈಗ ರಾಮನ್ ಟ್ಯೂಟೋರಿಯಲ್ಸ್ ಒಂದು ಥರ ಕಾನ್ಸೆಪ್ಟ್ ಹೇಳಿದರೆ ಇನ್ನೊಬ್ಬರು ಇನ್ನೊಂದು ಥರ ಈಸಿ ಮೆಥಡಲ್ಲಿ ಅದನ್ನು ಕಾನ್ಸೆಪ್ಟನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದು ಕೂಡ ನನ್ನ ಅನುಭವಕ್ಕೆ ಬಂದಿದೆ. ಇವ್ರದೇ ನಾನು ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ, ಇವ್ರದೇ ತಪ್ಪು ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಈ ಟೈಮಲ್ಲಿ ನಮಗೆ ಯಾವ್ದು ಈಸಿ ಅನ್ಸುತ್ತೋ ಅದನ್ನು ನಾವು ಫಾಲೋ ಮಾಡ್ಕೊಳ್ಬೋದು. ಒಂದು ಕಾನ್ಸೆಪ್ಟ್ ಇವ್ರದ್ದು ಈಸಿ ಇರ್ಬೋದು, ಇನ್ನೊಂದು ಕಾನ್ಸೆಪ್ಟ್ ಇವ್ರದ್ದು ಈಸಿ ಇರ್ಬೋದು. ಈ ರೀತಿ ಈಗಲಿದ್ದಾನೆ ನೀವು ಅದನ್ನು ಫಾಲೋ ಅಪ್ ಮಾಡಿ. ಆಲ್ಮೋಸ್ಟ್ ಅವರ ವಿಡಿಯೋಸ್ ಏನಿದೆ ಇಲ್ಲ ಅದನ್ನು ಒಂದಿನ ಕುತ್ಕೊಂಡು ಒಂದು ಸ್ವಲ್ಪ ನೀವು ಟೈಮ್ ಕೊಟ್ಟು ಕೂತ್ಕೊಂಡು ನೋಡಿದ್ರಿ ಅಂದರೆ ಆರಾಮಾಗಿ ಗೊತ್ತಾಗ್ಬಿಡುತ್ತೆ ಎಷ್ಟು ಈಸಿಯಾಗಿ. ನಮಗೆ ಯಾವುದೇ ಗೈಡೆನ್ಸ್ ಬೇಕಾಗಿಲ್ಲ, ಯಾರೇ ಟೀಚರ್ಸ್ ಬೇಕಾಗಿಲ್ಲ ನಮಗೆ ಹೇಳೋದಕ್ಕೆ. ಅವ್ರು ಹೇಳ್ತಾ ಇರೋದನ್ನೇ ಕೇಳಿಬಿಟ್ರೆ ನಾವು ಎಲ್ಲೋ ಒಂದು ಕ್ಲಾಸಲ್ಲಿ ಕುತ್ಕೊಂಡು ಆ ಟ್ರೈನಿಂಗ್ ತೊಗೊಳ್ತಾ ಇದ್ದೀವಿ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಅವ್ರು ಹೇಳ್ಕೊಡ್ತಾರೆ. ನೀವು ಬೇಕಾದರೆ ಅದನ್ನು ಫಾಲೋ ಮಾಡಿ ನೋಡಿ, ನಿಮಗೆ ಒಂದು ಅನುಭವಕ್ಕೆ ಬರುತ್ತೆ ಅದು. ಸೊ ಇದೆಲ್ಲ ಆಯಿತು, ಕನ್ನಡಕ್ಕಾಯಿತು, ಇಂಗ್ಲೀಷ್ ಆಯಿತು. ಅದಾಗಿದ ನಂತರ ಸೈಕಾಲಜಿ ಕೂಡ ಒಂದೊಂದು ಕಾನ್ಸೆಪ್ಟ್ಗಳು ಕೂಡ ಅವರು ಅಷ್ಟೇ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೈಕಾಲಜಿಗೆ ಮಾತ್ರ ಅದನ್ನು ಫಾಲೋ ಮಾಡೋದು ಒಳ್ಳೆಯದು. ಬೇರೆ ಏನು ಬೇಡ, ನೀವು ಈ ವಿಡಿಯೋಸ್ ನೋಡಿನೇ ನೀವು ಆಲ್ಮೋಸ್ಟ್ ಎಲ್ಲ ಕೂಡ ಕವರ್ ಮಾಡ್ಕೊಳ್ಬೋದು. ಸುಮ್ಮನೆ ಬುಕ್ ಇಟ್ಕೊಂಡು ಇಟ್ಕೊಂಡು ಕೂಡೋದ್ರ ಬದಲಾಗಿ ವಿಡಿಯೋಸ್ ನೋಡಿ ನೋಡಿ ಪಾಯಿಂಟ್ ಮಾಡ್ಕೊಳ್ರಿ. ಆದಷ್ಟು ಅವ್ರು ಹೇಳೋದನ್ನೆಲ್ಲ ಪಾಯಿಂಟ್ ಮಾಡಿ ಇಟ್ಕೊಳ್ಳಿ. ಲಾಸ್ಟ್ ಮೂಮೆಂಟಲ್ಲಿ ನಾನು ಮಾಡಿರೋದು ಅದೇ ಕೆಲಸನೇ, ಪಾಯಿಂಟ್ ಮಾಡಿ ಇಟ್ಕೊಂಡಿರೋದೇ ಅದೇ ಕ್ವಶನ್ಗಳೇ ನನಗೆ ಎಕ್ಸಾಮಲ್ಲಿ ಬಂದಿರೋದು. ಬಟ್ 2024ದು ಕ್ವಶನ್ ಪೇಪರ್ ಎಷ್ಟು ಟಫ್ ಇತ್ತು ಅಂತ ಆಲ್ಮೋಸ್ಟ್ 24ಅಲ್ಲಿ ಅಟೆಂಡ್ ಮಾಡಿರೋ ಎಲ್ಲ TET ಪರೀಕ್ಷಾರ್ಥಿಗಳಿಗೆ ಗೊತ್ತು ಅದು. ಸೊ ಅದಕ್ಕೆ ಎಷ್ಟೇ ನಾವು ಪ್ರಿಪೇರ್ ಮಾಡಿಕೊಂಡ್ರು ದಿನೇ ದಿನೇ ಕ್ಲಿಷ್ಟತೆ ಜಾಸ್ತಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಪ್ರಿಪ್ರೇಷನ್ ಮಾತ್ರ ಮಸ್ಟ್ ಆ್ಯಂಡ್ should ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಏನಿದ್ರು ನೀವು ಆ ಪ್ರಿಪ್ರೇಷನ್ ಈ ನೋಟಿಫಿಕೇಷನ್ ಆಗೋದಕ್ಕೂ ಮುಂಚೆನೇ ಆಲ್ಮೋಸ್ಟ್ ಎಲ್ಲ ಕಾನ್ಸೆಪ್ಟ್ನು ಕವರ್ ಮಾಡ್ಕೊಂಡ್ಬಿಟ್ಟಿದ್ರಿ ಅಂದರೆ ಅದರ ನೆಕ್ಸ್ಟ್ ನೀವು ಅಪ್ಲಿಕೇಶನ್ ಹಾಕಿದ ನಂತರ ಜಸ್ಟ್ ರಿವಿಸನ್ನಿಗೆ ಮಾತ್ರ ಟೈಮ್ ಕೊಡ್ತಾ ಇರಬೇಕು. ಆ ರೀತಿ ನೀವು ಪ್ರಿಪೇರ್ ಆಗಬೇಕು ಈಗ ಅನ್ನೋದಕ್ಕೋಸ್ಕರ ನಾನು ಪದೇ ಪದೇ ನಿಮಗೆ ಈಗಲಿದ್ದಾನೆ ಟೈಮ್ ಕೊಟ್ಕೊಂಡು ಹೇಳ್ತಾ ಇದ್ದೀನಿ. ಅದಾಗಿದ ನಂತರ ನೀವೆಲ್ಲ ಮಾಡೋಕ್ಕೆ ಹೋದರೆ ಆಗೋದೇ ಇಲ್ಲ, ತುಂಬ ಕಷ್ಟ ಆಗುತ್ತೆ. ತುಂಬ ಕಷ್ಟದ ಜೊತೆಗೇನೆ ನಾವು ಸ್ಕೋರ್ ಮಾಡಲಿಕ್ಕೆ ಕಷ್ಟ. ಅದಕ್ಕೋಸ್ಕರ ಜಸ್ಟ್ ಪಾಸ್ ಆಗ್ಬೋದು, ಸ್ಕೋರ್ ಮಾಡಬೇಕು ಅನ್ನೋದಿದ್ರೆ ಈಗಲಿದ್ದಾನೆ ಈ ಪ್ರಿಪ್ರೇಷನ್ನ ನೀವು ಮಾಡ್ಕೊಳ್ಬೇಕು. ಅಟ್ಲೀಸ್ಟ್ 1+10 ಮಾರ್ಕ್ಸು ಅಥವಾ 1+20 ಮಾರ್ಕ್ಸ್ ಆದರೂ ನೀವು ರೀಚ್ ಮಾಡ್ಬೋದು. ಅದಕ್ಕೋಸ್ಕರ ಈಗಲಿದ್ದಾನೆ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇದಾಯಿತು. ನೆಕ್ಸ್ಟು ಮ್ಯಾಥ್ಸ್ ಸೈನ್ಸ್ ಅಂತ ಬರೋದಾದರೆ ಈಗ ಏನಾಗ್ತಾ ಇದೆ ಅಂತಂದರೆ, ಇಷ್ಟು ದಿನ ಮ್ಯಾಥ್ಸ್ ಸೈನ್ಸು ಹೈಸ್ಕೂಲ್ ಲೆವೆಲಿಂದ ಅಷ್ಟೇ ಇರ್ತಾ ಇತ್ತು, 6th to 10th ಅಂತ ಹೇಳ್ತಾರೆ. ಬಟ್ ಇವಾಗ ಆ ಥರ ಇಲ್ಲ. ಈಗ ಏನು ಮಾಡ್ತಾ ಇದ್ದಾರೆ, ಅಪ್ ಟು PUCವರೆಗೂ ಕೂಡ ಇರುವಂಥ ಸಿಲೆಬಸ್ನ ಈ ಒಂದು ನಮ್ಮ TET ಪಠ್ಯಕ್ರಮದಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಸೈನ್ಸು ಮ್ಯಾಥ್ಸ್ಗೆ ಪ್ರಿಪೇರ್ ಆಗೋರು ಈ PUC science maths text ಬುಕ್ಗಳನ್ನು ರೆಫರ್ ಮಾಡೋದು ತುಂಬಾ ಒಳ್ಳೆಯದು. ನಾನು ಜಸ್ಟ್ ನಿಮಗೆ ಯಾವ್ಯಾವ ಪಠ್ಯಕ್ರಮಗಳು ಯಾವ್ಯಾವ ರೀತಿ ಓದ್ಕೊಳ್ಬೇಕು ಅನ್ನೋದಕ್ಕೆ ಪಾಯಿಂಟ್ಸ್ ಕೊಡ್ತಾ ಇರೋದ್ರಿಂದ ಮ್ಯಾಥ್ಸ್ಗೆ ಸೈನ್ಸ್ಗೆ ಕೂಡ ನೀವು ಆಲ್ಮೋಸ್ಟು PUCಯಲ್ಲಿರುವಂಥ ಒಂದು ಸಿಲೆಬಸ್ನು ಕೂಡ ಇಲ್ಲಿ ಕವರ್ ಮಾಡ್ಕೊಳ್ಬೇಕಾಗುತ್ತೆ. ಜಸ್ಟ್ ಅಪ್ ಟು 10thವರೆಗೂ ಅಷ್ಟೇ ನಾನು ಕವರ್ ಮಾಡ್ತೀನಿ ಅಂದರೆ ನೀವು ಒಳ್ಳೆ ಸ್ಕೋರ್ ಮಾಡಲಿಕ್ಕಾಗಲ್ಲ, ಜಸ್ಟ್ ಪಾಸಿಂಗ್ ಸ್ಕೋರ್ ಮಾಡ್ಕೊಳ್ಬೋದು ಅಷ್ಟೇ. ಅದಕ್ಕೋಸ್ಕರ ಪಾಸಿಂಗ್ ಸ್ಕೋರ್ ಅಲ್ಲದೇ ಹೈ ಸ್ಕೋರ್ ಬೇಕು ನಮಗೆ, ಒಳ್ಳೆ ಸ್ಕೋರೇ ಮಾಡ್ಕೊಳ್ಬೇಕು ಅನ್ನೋದಾದರೆ PUC ಸಿಲೆಬಸ್ನು ಕೂಡ ಫಾಲೋ ಮಾಡಿ. ಇಲ್ಲ ಅಂತಂದರೆ ಗಣಿತದಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಒಬ್ಬರು ಹೇಳ್ತಾರೆ, ಅವರ ಚಾನಲ್ ನೇಮ್ ನನಗೆ ಗೊತ್ತಿಲ್ಲ, ಅವರು ಕೂಡ ಇಷ್ಟು ಆ ಒಂದು ಎಷ್ಟೇ ಡೆಪ್ತಾಗಿ ಅದರಲ್ಲಿ ಅಪ್ಲೈಡ್ ಕ್ವಶನ್ಸ್ ಇದ್ದರೂ ಕೂಡ ಅದನ್ನು ಅನಲೈಸ್ ಮಾಡಿ ಹೇಳ್ತಾರೆ ಇಷ್ಟು. ಅದು ಮತ್ತೆ ಈವನ್ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಕಡೆ ಎರಡೂ ಲ್ಯಾಂಗ್ವೇಜಲ್ಲಿ ಕೂಡ ಹೇಳ್ತಾರೆ. ಅಂಥ ಚಾನಲ್ಗಳಿದೆ, ಅದನ್ನು ಕೂಡ ಫಾಲೋ ಮಾಡಿ. ಒಂದು ವೇಳೆ ನನಗೆ ಗೊತ್ತಾಯಿತು ಅಂತಂದರೆ ಅದನ್ನು ಯಾವಾಗ ನೋಡ್ತೀನೋ ಆವಾಗೇ ನಾನು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಆ ಚಾನಲ್ ನೇಮ್ನ ನಾನು ಅಲ್ಲಿ ಮೆನ್ಷನ್ ಮಾಡ್ತೀನಿ, ನೋಡ್ಕೊಳ್ಳಿ. ಅವರು ಮಾತ್ರ ತುಂಬ ಚೆನ್ನಾಗಿ ಅನಲೈಸ್ ಮಾಡಿ ಹೇಳ್ಕೊಡ್ತಾರೆ. ಅಲ್ಲೇ ಈವನ್ ಸೈನ್ಸ್ ಕೂಡ ಹೇಳ್ಕೊಡ್ತಾರೆ. ನೀವು ಜಾಸ್ತಿ ಜಾಸ್ತಿ ಏನು ಮಾಡಿ ವಿಡಿಯೋಸ್ನ ನೋಡ್ತಾ ಹೋಗಿ. ನಾನು ಹೇಳೋದಲ್ಲ, ನಾನು ಹೇಳೋದಲ್ದೇ ನೀವೇ ನೋಡ್ತಾ ನೋಡ್ತಾ ತುಂಬಾ ಒಳ್ಳೆ ಅನುಭವನ ಪಡ್ಕೊಳ್ತೀರಿ. ನೀವು ಈ ಬುಕ್ಸ್ ಇಟ್ಕೊಂಡು ಕೂಡೋದ್ರ ಬದಲಾಗಿ ಇದನ್ನು ಮಾಡೋದು ತುಂಬ ಬೆಟ್ರು. ಬಟ್ ಕನ್ನಡಕ್ಕೆ ಗ್ರಾಮರ್ಗೆ ಅಂತ ಬಂದರೆ ಹೈಸ್ಕೂಲ್ ಬುಕ್ಸ್ಗಳೇನಿದೆ ಅಲ್ವಾ, ಅದನ್ನು ಮಾತ್ರ ಫಾಲೋ ಮಾಡಿ. 100% ಒಳ್ಳೆ ರಿಸಲ್ಟ್ ನೀವು ಅದೇ ಬುಕ್ಸಿಂದ ಸಿಗುತ್ತೆ ನೋಡಿ. ಅದಕ್ಕೋಸ್ಕರ ಅದನ್ನು ಫಾಲೋ ಮಾಡಿ ನೀವು. ನೆಕ್ಸ್ಟ್ ಈಗ ಮ್ಯಾಥ್ಸ್ ಸೈನ್ಸ್ ಅಂತ ಬಂದರೆ ಅದಕ್ಕೂ ವೀಡಿಯೋಸ್ನ ಫಾಲೋ ಮಾಡೋದು ಒಳ್ಳೆಯದು. ಅವರು ತುಂಬ ಡೀಟೇಲ್ ಆಗಿ ನಿಮಗೆ ಕಣ್ಮುಂದೆ ಒಂದು ಟ್ರೈನಪ್, ಈಗ ಟ್ರೈನಿಂಗ್ ಕೋಚ್ ನಮ್ಮ ಮುಂದೆ ಬಂದು ನಮಗೆ ಟ್ರೈನಪ್ ಮಾಡ್ತಾ ಇದ್ದಾರೆ ಅನ್ನೋ ಮಟ್ಟಿಗೆ ನಾವು ಅದನ್ನು ಪ್ರಿಪೇರ್ ಮಾಡ್ಕೊಳ್ತೀವಿ. ಅದೇ ಬುಕ್ ಇಟ್ಕೊಂಡು ಕೂತ್ಕೊಂಡ್ರೆ ಯಾವ್ದು ಓದ್ಕೊಳ್ಬೇಕಪ್ಪ, ಯಾವುದು ನಮಗೆ ಒಳ್ಳೆಯದು, ಯಾವ್ದು ಕೆಟ್ಟದ್ದು, ಯಾವುದು ಪಾಯಿಂಟ್ಸ್ ನಮಗೆ ಬರುತ್ತೆ ಬಿಡುತ್ತೆ, ನಮಗೇನು ನಾಲೆಜ್ ಇರಲ್ಲ. ಅವರಾದರೆ ಆ ನಾಲೆಜ್ ಇರುತ್ತೆ, ಅವ್ರಿಗೆ ಅದೆಲ್ಲ ಗೊತ್ತಿರುತ್ತೆ, ಅದನ್ನೇ ಅವ್ರು ಹೇಳೇ ಬಿಡ್ತಾರೆ. ಮತ್ತೆ ಯಾಕೆ ನಾವು ಇದನ್ನು ಇಡೀ ಬುಕ್ ಓದ್ಕೊತ ಕೂಡೋದು? ಸೊ ಇದು ನನ್ನ ಒಂದು ಒಪಿನಿಯನ್. ಅದಕ್ಕೋಸ್ಕರ ಆಲ್ಮೋಸ್ಟ್ ವೀಡಿಯೋಸ್ನ ಫಾಲೋ ಮಾಡಿ. ಯಾರು ಕೂಡ ಬೇರೆ ಯಾವುದೇ ಸೋರ್ಸಸ್ನ ಬೇಕು ಅಂತ ಅಲ್ಲಲ್ಲಿ ಅಲ್ಲಲ್ಲಿ ಆ ಬುಕ್ಸು ಈ ಬುಕ್ಸ್ ಅಂತ ಹುಡ್ಕೊಳಕ್ಕೆ ಹೋಗ್ಬೇಡಿ. ಜಸ್ಟ್ ಇದನ್ನೆಲ್ಲ ಫಾಲೋ ಮಾಡ್ತಾ ಅದ್ರ ಜೊತೆಗೇನೆ ನೀವು ಕ್ವಶನ್ ಪೇಪರ್ಸ್ನ ಮಾತ್ರ ಕಲೆಕ್ಟ್ ಮಾಡ್ಕೊಳ್ಳಿ. ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡಿಕೊಂಡು ಅವ್ರು ಏನು ನಿಮಗೆ ಕ್ಲಾಸಸ್ನ ತಗೊಳ್ತಾ ಇರ್ತಾರಲ್ವ, ಆ ವಿಡಿಯೋಸ್ನ ನೋಡಿ ನೋಡಿ ಪಾಯಿಂಟ್ಸ್ ಮಾಡಿ ಇಟ್ಕೊಳ್ಳಿ. ಅದ್ರ ತಕ್ಕ ಹಾಗೆ ನೀವು ಆ ಕ್ವಶನ್ ಪೇಪರ್ನ ಒಂದು ಸ್ವಲ್ಪ ಸಾಲ್ವ್ ಮಾಡೋದಕ್ಕೆ ನೋಡಿ. ಅದರಲ್ಲಿ ಯಾವ ಥರ ಕ್ವಶನ್ಸ್ ಅರೈಸ್ ಆಗಿದೆ, ಯಾವ ರೀತಿ ಕ್ವಶನ್ಸ್ನ ನಾವು ಸಾಲ್ವ್ ಮಾಡ್ಬೋದು, ಅದನ್ನೆಲ್ಲ ಕೂಡ ನೀವು ಅನಲೈಸ್ ಮಾಡ್ಕೋತಾ ಮಾಡ್ಕೋತಾ ಪ್ರಿಪೇರ್ ಮಾಡ್ಕೊಳ್ಳಿ. ಪ್ರಿಪ್ರೇಷನ್ ಹೆಂಗಿರಬೇಕು ಅಂತಂದರೆ, ಈಗೆಲ್ಲ ಇನ್ನೂ ಅಪ್ಲಿಕೇಶನ್ ಹಾಕೋದಕ್ಕೂ ಮುಂಚೆ ನಿಮ್ಮ ಪ್ರಿಪ್ರೇಷನ್ ಆಲ್ಮೋಸ್ಟ್ ಆಲ್ ಮುಗ್ದಿರಬೇಕು. ಅದರ ನೆಕ್ಸ್ಟ್ ಏನಿದ್ರು ಜಸ್ಟ್ ರಿವಿಷನ್ ಆಗಬೇಕು. ಅಂದರೆ ಮಾತ್ರ ನೀವು ಒಳ್ಳೆ ಸ್ಕೋರ್ ಮಾಡೋದಕ್ಕೆ ಸಾಧ್ಯ. ಇದೊಂದೇ ಮಾತು ನಾನು ನಿಮಗೆ ಹೇಳಬೇಕಾಗಿರೋದು. ಸೊ ಈಗಿರಲಿ ನಿಮ್ಮ ಒಂದು TETಗೆ ಪ್ರಿಪ್ರೇಷನ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then, take care. Thanks for watching. Bye bye.